ಇವ್ರ ದುಡ್ಡು ಏನು ತಿನ್ಕೊ ಹೋಗ್ತಿದ್ದ ಸ್ವಾಮಿ? ಯಾವ ದುಡ್ಡು ಕಟ್ಬೇಕು ಸ್ವಾಮಿ ಇವ್ರಿಗೆ? ಹಾ, ನನ್ನ ಮಗಳು ಪರಿಹಾರ ಕೊಡ್ತಾರಂತೆ. ನಾನೇ ಹತ್ತು ಲಕ್ಷ ಕೊಡ್ತೀನಿ ಸ್ವಾಮಿ, ನಾನೇ ಹತ್ತು ಲಕ್ಷ ಕೊಡ್ತೀನಿ ಪರಿಹಾರ. ನನ್ನ ನನ್ನ ಸಂಪಾದನೆ ನಿಮಗೆ ನನ್ನ ಮಗಳು ಪರಿಹಾರ ಏನು ಯಾರು ನ್ಯಾಯ ಕೊಡ್ತೀರಾ? ನನ್ನ ಮಗಳು ನ್ಯಾಯ ಕೊಡ್ತೀರಾ? ನನ್ನ ಮಗಳು ಜೀವ ಕೊಡಿ ಸ್ವಾಮಿ, ಸಾಕಷ್ಟೇ. ನನ್ನ ಮಗಳು ಜೀವ ಕೊಡಿ ಸ್ವಾಮಿ. ಅಯ್ಯೋ, ನನ್ನ ಮಗಳ ಜೀವ ಅಷ್ಟೇ ಸ್ವಾಮಿ.
ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸವ್ರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ.
ಪಾಪಗೆ ಪಾಪಗೆ ನಾಯಿ ಕಚ್ಚೈತೆ ಅಂತ ನಾನು ಮಧುರಿಂದ ಬರ್ತಾ ಇದ್ದಣ್ಣ. ಫುಲ್ಲು ಡ್ಯಾಮೇಜ್ ಇದು ಬ್ಯಾಂಡೇಜ್ ಹಾಕಿದ್ರಣ್ಣ. ಸವಣ ಚಂದ್ರ ಹತ್ರ ಗಾಡಿ ಅಡ್ಡ ಹಾಕಿದ್ದಾರೆ. ಗಾಡಿ ಅಡ್ಡ ಹಾಕಿದ್ಮೇಲೆ ಹಿಂಗೆ ಹಾಸ್ಪಿಟ್ಲ್ಗೆ ಇದ್ದಾರೆ. ಅವರು ಮೂವ್ ಮಾಡೋಕೆ ಬಿಟ್ಟಿಲ್ಲ. ಮೂವ್ ಮಾಡಿದ್ಮೇಲೆ ಇವ್ರು ಏನು ಮಾಡಿದಾರೆ, ನಾನು ಅರ್ಜೆಂಟ್ ಹೋಗ್ಲೇಬೇಕು ಅಂತ ಗಾಡಿ ಮೂವ್ ಮಾಡಿದ್ದಾರೆ. ಗಾಡಿ ಮೂವ್ ಮಾಡಿದ್ರೆ ಸ್ಕಿಡ್ ಆಗಿದೆ. ಅವ್ರು ಏನು ಮಾಡಿದ್ದಾರೆ ಟೆಂಪೋದವರು, ಇವರು ಗಾಡಿ ಅಡ್ಡ ಹಾಕಿದ್ದಾರೆ ಹಿಂಗೆ. ಇವರು ಗಾಡಿ ಹಿಂಗೆ ಅಡ್ಡ ಹಾಕಿದ್ಮೇಲೆ ಏನು ಮಾಡಿದ್ದಾರೆ, ಇವ್ನು ಗಾಡಿ ನಿಲ್ಸ್ಕೋಗಿ ಗಾಡಿ ನಿಲ್ಸ್ಕೋಗಿ ಸ್ಕಿಡ್ ಆಗಿದ್ದಾನೆ. ಗಾಡಿ ನಿಲ್ಸ್ಕೋಗಿ ಸ್ಕಿಡ್ ಆಗಿದ್ದಾನೆ. ಬೇರೆ ಬೇರೆ ಗಾಡಿ ಬಂದಿದೆ, ಬೇರೆ ಗಾಡಿ ಬಂದ ನಡೆದಿದೆ. ನನ್ನ ಮಗಳಕ್ಕ ತಿನ್ನಕ್ಕೆ ಇವರೇ ಕಾರಣ ಸ್ವಾಮಿ. ಏನ್ ಸ್ವಾಮಿ, ಓಲಿ ಬ್ಯಾಂಡೇಜ್ ಕಣ್ಸ ಸ್ವಾಮಿ. ಹಾ, ಇವ್ರ ದುಡ್ಡು ಏನು ತಿನ್ಕೊ ಹೋಗ್ತಿದ್ದ ಸ್ವಾಮಿ? ಯಾವ ದುಡ್ಡು ಕಟ್ಬೇಕು ಸ್ವಾಮಿ ಇವ್ರಿಗೆ? ಹಾ, ನನ್ನ ಮಗಳು ಪರಿಹಾರ ಕೊಡ್ತಾರಂತೆ. ನಾನೇ ಹತ್ತು ಲಕ್ಷ ಕೊಡ್ತೀನಿ ಸ್ವಾಮಿ, ನಾನೇ ಹತ್ತು ಲಕ್ಷ ಕೊಡ್ತೀನಿ ಪರಿಹಾರ. ನನ್ನ ನನ್ನ ಸಂಪಾದನೆ ನಿಮಗೆ ನನ್ನ ಮಗಳು ಪರಿಹಾರ ಏನು ಯಾರು ನ್ಯಾಯ ಕೊಡ್ತೀರಾ? ನನ್ನ ಮಗಳು ನ್ಯಾಯ ಕೊಡ್ತೀರಾ? ನನ್ನ ಮಗಳು ಜೀವ ಕೊಡಿ ಸ್ವಾಮಿ, ಸಾಕಷ್ಟೇ. ನನ್ನ ಮಗಳು ಜೀವ ಕೊಡಿ ಸ್ವಾಮಿ. ಅಯ್ಯೋ, ನನ್ನ ಮಗಳ ಜೀವ ಅಷ್ಟೇ ಸ್ವಾಮಿ.
ಬೈಕಲ್ಲಿ ಪಾಪು ಕರ್ಕೊಂಡು ಬರ್ತಾ ಇದೆ ಮದ್ದೂರು ಹಾಸ್ಪಿಟ್ಲಿಂದ Mandya ಹಾಸ್ಪಿಟ್ಲಿಗೆ. ಈ ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್ ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದರು. ಒಬ್ಬರು ಪೊಲೀಸರು ಬಿಟ್ಟರು, ಇನ್ನೊಬ್ರು ಯಾರೋ ಕಣೆ ಹಿಂಗೆ ತಿರ್ಗಿ ಅಷ್ಟು ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನು ಏನು ಮಾಡಿದೆ, ಸರ್ ಇಲ್ಲ ಹೋಗ್ಬೇಕು ಅಂತಂದರು. ಇನ್ನು ಪಕ್ಕದಲ್ಲಿ ಟೆಂಪೋ ಬರ್ತಾಯಿತ್ತು. ಟೆಂಪೋ ಬಂದದ್ದು ಏನಾಯಿತು, ಟೆಂಪೋ ಬಂದು ಏನಾಯ್ತು ಅಂತ ತಮ್ಮನ ಹೆಂಡ್ತಿನೂ ಪಾಪುನೂ ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ. ಹಾಗೆ ತಲೆ ಮೇಲೆ ಕ್ಯಾಂಟ್ರ್ ಹೊತ್ಬಿಡ್ತು ತ ಪಾಪ ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸವ್ರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ. ಗಾಡಿ ಗಾಡಿ ಒಬ್ಬರು ಗಾಡಿ ಹಿಂಗೆ ಟಚ್ ಮಾಡಿದ್ರು, ಇನ್ನೊಬ್ಬರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪ ಅಂದ್ರೆ ಹೋಗಪ್ಪ ಅಂತಂದರು. ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಒಂದು ಸರಿ ನಂಗೂ ನೋಡಿಲ್ಲ. ಅವ್ರು ಪೊಲೀಸವ್ರೇನು ಅಡ್ಡ ಹಾಕಿಲ್ಲ ಅಂದರೆ ಪಾಪಗೆ ಏನೂ ಆಗ್ತಿರ್ಲಿಲ್ಲ, ನಮಗೂ ಏನೂ ಆಗ್ತಿರ್ಲಿಲ್ಲ.
ಅಂದ್ರೆ ಪಾಪು ಅವಾಗ ಅವಾಗ ಉಸಿರಾಡ್ತಿತ್ತ ಏನಂತ
ಇಲ್ಲ, ಅಲ್ಲಿ ಹೊಡೆದ ಪಾಪಗೆ ಆಕ್ಸಿಡೆಂಟ್ ಆದಕ್ಕೆ ಒಬ್ಬರು ಪೊಲೀಸ್ನವರು ಬಂದು ಒಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್. ಪೊಲೀಸರು ಆ ಕಡೆ ಒಬ್ಬ ಈ ಕಡೆ ಒಬ್ಬ ಆ ಕಡೆ ಈ ಕಡೆ ಒಬ್ಬ ಹೋಯ್ತವ್ರೆ. ಇದೇನಾ ಸರ್ ಪೊಲೀಸವ್ರು ಮಾಡೋದು? ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ಬರು ಹೋಗ್ತಾರೆ. ಆಮೇಲೆ
ಏನನ್ಸುತ್ತೆ ಸರ್ ಈ ಪೊಲೀಸರು ನಡೆ ನೋಡಿದ್ರೆ ಈ ತರ ಎಲ್ಲ
ಸರ್, ಅಡ್ಡಾಕಿದ್ದೆ ಒಂದು ಪ್ರಾಬ್ಲಮ್,
ಸರ್ ಎಲ್ಲ ಪೊಲೀಸರೆಲ್ಲ ದಂಧೆ ಆಗ್ಬಿಟ್ಟೆ ಸರ್.
ಬೇಜವಾಬ್ದಾರಿತನ?
ಜವಾಬ್ದಾರಿತನ.
ಇದೊಂದು ಜವಾಬ್ದಾರಿತನ. ಆಮೇಲೆ ದಂಡ ದುಡ್ಡು ದಂಧೆ, ಸರ್ಕಾರದಿಂದ ಸಂಬಳ ಕೊಡಲ್ವೇನೋ ಅವ್ರಿಗೆ? ಬರೀ ದುಡ್ಡು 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 ಅಂತಾರೆ ಸರ್. ಇಲ್ಲೇ ಅಂತಲ್ಲ ಸರ್, ಎಲ್ಲ ಎಲ್ಲ ಪೊಲೀಸ್ನವರು ಅದೇ ಸರ್.
ಅಡ್ಡಾಕೋದು, ಈಸ್ ಕೊಟ್ಟಿದ್ದು ಇಸ್ಕೊಳ್ಳೋದು, ಸೈಡ್ಗೆ ಹೋಗೋದು.
ಯಾರೋ ಒಬ್ಬೊಬ್ರು ಇರ್ತಾರೆ, ಇವರು ನೂರು ರೂಪಾಯಿ ಕೊಡಿ, ಇನ್ನೂ ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಈಗ ನಾವು ಹತ್ತು ಲಕ್ಷ ಕೊಟ್ರು ಸರ್ ಈ ಪಾಪು ಕರ್ಕೊಬರ್ಬೇಕಾಗುತ್ತೆ ಸರ್. ಈಗ ಅವ್ರ ಹಾಂ ಪ್ರಾಣ ಉಂಟೋದು ಈಗ ಹತ್ತು ಲಕ್ಷ ಐವತ್ತು ಲಕ್ಷನೂ ಕೊಡ್ತೀನಿ ಸರ್, ನಮ್ಮ ಪಾಪು ಪ್ರಾಣ ತಗೊಂಡ್ಕೊಳ್ಳಿ ಸರ್ ಅವ್ರಿಗೆ.
ಮಗು ಪ್ರಾಣ ಹೊಟ್ಟೋಯ್ತಲ್ಲ ಸರ್ ಇವತ್ತು.
ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಳ್ಳರ ಸರ್ ಅವರು?
ಏನೋ ಈ ಆಕ್ಸಿಡೆಂಟ್ ಆದಮೇಲೆ ಪೊಲೀಸರು ಹೆಲ್ಪ್ ಮಾಡಬೇಕು. ಯಾರು ಆಟೋದನಪ್ಪ ಪುಣ್ಯಾತ್ಮ ಯಾರಪ್ಪ ಅಣ್ಣ, ಹತ್ತಣ ಹತ್ತಣ ಆಟೋದನ್ ಬಂದಣ್ಣ. ಆಟೋದವ್ರು ಆಟೋದವ್ರಿಗಿರೋಷ್ಟು ಇದುವೇ ಪೊಲೀಸವ್ರಿಗೆ ಇಲ್ವೈತಲ್ಲ ಸರ್.
ಚಿಕ್ಕ ಮಗು ಸರ್, ಎಷ್ಟು ಕನ್ಸ್ ಎಷ್ಟು ಕನ್ಸು ಕಟ್ಟಿರ್ತಾರೆ, ಇನ್ನೂ ಸ ಕಾಲೇಜು ಸೇರಿಸಿಲ್ಲ ಅಂತಿದ್ರು.
ಚಿಕ್ಕ ಮಗು ಮೂರು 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 ವರ್ಷದ ಪಾಪು ಅಣ್ಣ, ಮೂರು ವರ್ಷದ ಪಾಪು ಅಣ್ಣ.
ಇವತ್ತು ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಸುಮಾರದಲ್ಲಿ Mandya ನಗರದ ಸ್ವರ್ಣಸಂದ್ರ ಹತ್ರ Mandya ಟ್ರಾಫಿಕ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸಂಚಾರ ನಿಯಮಗಳನ್ನು ಮತ್ತು ಸಂಚಾರ ಸೇಫ್ಟಿ ಮೆಜರ್ಸನ್ನು ಯಾರು ತೆಗೆದುಕೊಳ್ತಾ ಇಲ್ಲ ಅಂಥವ್ರನ್ನ ಅಂಥ ವಾಹನಗಳನ್ನು ಚೆಕ್ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಮದ್ದೂರು ತಾಲೂಕಿನಿಂದ ಒಂದು ಮಗು ನಾಯಿ ಕಚ್ಚಿದೆ ಅಂತೇಳಿ ಅದನ್ನು ಆಸ್ಪತ್ರೆಗೆ ಅವರ ಪೋಷಕರು ತೆಗೆದುಕೊಂಡು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಸಿಬ್ಬಂದಿಯವರು ಆ ವಾಹನವನ್ನು ತಡೆದು ಚೆಕ್ ಮಾಡ್ತಾ ಇರುವಾಗ ಆ ಪೋಷಕರು ಇದು ಮಗುವಿಗೆ ನಾವು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡ ಮೇಲೆ ನಮ್ಮ ಸಿಬ್ಬಂದಿಗಳು ಆ ವೈ ವೆಹಿಕಲನ್ನು ಬಿಟ್ಟು ಕ ಕಳಿಸುವ ಒಂದು ಸಂದರ್ಭದಲ್ಲಿ ಆ ಇನ್ನೊಂದು ವಾಹನ ಬಂದು ಆ ಆ ವಾಹನಕ್ಕೆ ಟಚ್ ಆಗಿದ್ರಿಂದ ಆ ಮಗು ಏಕಾಏಕಿ ರಸ್ತೆ ಮೇಲೆ ಬಿದ್ದಿದೆ. ಆ ಒಂದು ಸಂದರ್ಭದಲ್ಲಿ ಹಿಂದಿನಿಂದ ಬರ್ತಾ ಇರೋ ಒಂದು ಲಾರಿ ಆ ಮಗುವಿನ ಮೇಲೆ ಹತ್ತಿದ್ರಿಂದ ಮಗುವಿಗೆ ತೀವ್ರತರವಾದ ಒಂದು ಗಾಯ ಆಗಿ ನಂತರ ಆಸ್ಪತ್ರೆಗೆ ಹೋಗುವಷ್ಟರಲ್ಲಿ ಮಗು ಸಾವನ್ನಪ್ಪಿದೆ ಅಂತೇಳಿ ಡಾಕ್ಟರ್ಗಳು ದೃಢಪಡಿಸಿದ್ದಾರೆ. ಈ ಒಂದು ಘಟನೆಗೆ ನಾನು ಪೊಲೀಸ್ ಇಲಾಖೆ ವತಿಯಿಂದ ಆ ಒಂದು ಮಗು ಈ ಒಂದು ಘಟನೆಯಲ್ಲಿ ತೀರಿ ಹೋಗಿದ್ದಕ್ಕೆ ವಿಷಾದ ಕೋರುತ್ತಾ, ಏನು ನಮ್ಮ ಸಿಬ್ಬಂದಿಯವರು ಮೂರು ಜನ ಆ ಒಂದು ಸ್ಥಳದಲ್ಲಿ ವೆಹಿಕಲ್ಗಳನ್ನು ಚೆಕ್ ಮಾಡ್ತಾಯಿದ್ರು. ಆ ಮೂರು ಜನ ಎ ಎಸ್ ಐಗಳು ಅವರು ಸರಿಯಾದ ಸುರಕ್ಷತಾ ನಿಯಮಗಳನ್ನು ಪಾಲಿಸದೆ ಈ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವುದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಮೂರು ಜನ ಎ ಎಸ್ ಐಗಳಾದ A S I Jayaram, A S I Nagaraju ಮತ್ತು ಎ ಎಸ್ ಐ ಗುರುದೇವ್ ಈ ಮೂರು ಜನ ಸಿಬ್ಬಂದಿಯವರನ್ನು ನಾನು ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಪಡಿಸಿದ್ದೀವಿ ಮತ್ತು ಅವರ ಮೇಲೆ ಇನ್ನೂ ಹೆಚ್ಚಿನ ಒಂದು ವಿಚಾರಣೆಯನ್ನು ನಾವು ಕೈಗೊಳ್ತೀವಿ. ಮತ್ತು ಏನು ಈ ಘಟನೆ ಆದ ನಂತರ ಮಗುವಿನ ಪೋಷಕರು ಮತ್ತು ಸೇರಿದಂತೆ ಹಲವಾರು ಜನ ಸ್ಥಳದಲ್ಲಿ ಸೇರಿಕೊಂಡು ಈ ಒಂದು ಮಿಮ್ಸ್ ಮುಂದಗಡೆನ ಒಂದು ಮುಖ್ಯ ರಸ್ತೆಯಲ್ಲಿ ಮಗುವಿನ ಶವವನ್ನು ಇಟ್ಟುಕೊಂಡು ಹಲವಾರು ಬೇಡಿಕೆಯನ್ನಿಟ್ಟು ಪ್ರತಿಭಟನೆ ಮಾಡ್ತಾಯಿದ್ರು. ಅವು ಎಲ್ಲರ ಜೊತೆ ನಾವು ಮಾತಾಡಿದ್ದೀವಿ. ಅವ್ರದ್ದು ಮುಖ್ಯ ಬೇಡಿಕೆ ಏನಾಗಿತ್ತು ಅಂತಂದರೆ, ಯಾರು ಸಿಬ್ಬಂದಿಗಳು ತಪ್ಪಿತಸ್ಥ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಮತ್ತು ಸರ್ಕಾರದಿಂದ ಮಗುವಿಗೆ ಸಾಧ್ಯವಾದಷ್ಟು ಸಹಾಯಧನ ಕೊಡಬೇಕಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಸ್ಥಳೀಯ ಜನಪ್ರತಿನಿಧಿಯವರ ಜೊತೆ ಮಾತನಾಡಿ ಅವರು ಸಹಿತ ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಒದಗಿಸುವ ಬಗ್ಗೆ ತಿಳಿಸಿರುತ್ತಾರೆ. ಮತ್ತು.